Hello guys, welcome back ಮಗ. ನಿನ್ನೆ ನಡೀಬೇಕಾಗಿರೋಂಥ India versus South Africa fourth T twenty match ಮಂಜಿನ ಕಾರಣದಿಂದ ರದ್ದಾಗಿದೆ ಅಂತಲೇ ಹೇಳ್ಬೋದು ಗುರು. ಯಾಕೆ ಅಂತಂದರೆ ಅಲ್ಲಿ ಅಷ್ಟು ನಾಲ್ಕೂವರೆ ಐದು ಗಂಟೆಯಿಂದನೇ ಫುಲ್ ಫಾಗ್ ಸುರಿತಾ ಇದೆ ಗುರು. ಯಪ್ಪ, ಟಾಸೇ ಆಗಿಲ್ಲ ಅಲ್ಲಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಅಂದರೆ ಅರ್ಥ ಮಾಡ್ಕೊಳ್ಳಿ ಇನ್ನು ಯಾವ ರೇಂಜಲ್ಲಿ ಅಲ್ಲಿ ಫಾಗ್ ಸುರಿತಾ ಇರ್ಬೋದು. ನನಗೊಂದು ವಿಚಾರ ಅರ್ಥ ಆಗ್ತಾ ಇಲ್ಲ ಗುರು. ಈ ಹವಾಮಾನ ವರದಿ ರಿಪೋರ್ಟರ್ಸ್ ಇರ್ತಾರಲ್ವಾ, ಈ ಯಾವ್ಯಾವ ಟೈಮ್ಗಳಲ್ಲಿ ಈ ಮ್ಯಾಚ್ಗಳನ್ನ ಸ್ಟಾರ್ಟ್ ಮಾಡಬೇಕು, ಎಲ್ಲೆಲ್ಲಿ ಆಡಿಸ್ಬೇಕು ಅನ್ನೋದು ಅಷ್ಟು ಗೊತ್ತಾಗಲ್ಲ ಅವರು. ಅದು ಕಾಮನ್ ಮಿನಿಮಮ್ ಕಾಮನ್ ಸೆನ್ಸ್ ಅಂತ ನಾನು ಹೇಳ್ತೀನಿ. ಯಾಕೆ ಅಂತಂದರೆ ಗುರು, ಕ್ರೂಷಿಯಲ್ ಆಗಿರ್ತವೆ ಎಲ್ಲ ಮ್ಯಾಚ್ಗಳು, ಎಲ್ಲ ಪಂದ್ಯಗಳು, ಎಲ್ಲ ಟೀಮ್ಗಳು ಒಂದೊಂದು ಮ್ಯಾಚನ್ನು ತುಂಬ ಕ್ರೂಷಿಯಲ್ ಆಗಿರ್ತವೆ. ಅಂಥ ಟೈಮ್ಗಳಲ್ಲಿ ಈ ಥರ ಬಂದು ಅಲ್ಲಿ ಹೆವಿ ಫಾಗ್ ಇರುತ್ತೆ ಅಂತ ಗೊತ್ತಿರುತ್ತೆ, ಆದ್ರೂ ಅಲ್ಲೇ ಬಂದು ಮ್ಯಾಚ್ನ ಆಡಿಸ್ತಾರೆ ಅಂತಂದರೆ ಏನು ಹೇಳೋಣ ಗುರು ಇವ್ರಿಗೆ. ಹಾಯ್, ಅವ್ರು ಅವ್ರು ಇದಕ್ಕೆ ತಿಳ್ಕೊಬೇಕದು. ಇನ್ನೊಂದು ಏನಂತಂದರೆ ಈ ಮ್ಯಾಚು ನಡೀತಿರೋದು ಅಹಮದಾಬಾದಲ್ಲಿ. ಯಾಕೆ ಅಂತಂದರೆ ಈ ಮ್ಯಾಚು ರದ್ದಾಗಿರೋದು ಸೌತ್ ಆಫ್ರಿಕಾದವ್ರಿಗೆ ತುಂಬ ವರದಾನ ಆಯಿತು ಅಂತಲೇ ಹೇಳ್ಬೋದು ಅವ್ರು. ಯಾಕೆ ಅಂತಂದರೆ ಈ ಮ್ಯಾಚ್ ಏನಾದರೂ ಆಲ್ಮೋಸ್ಟ್ ಏನಾದ್ರು ಸೌತ್ ಆಫ್ರಿಕಾದವ್ರು ಸೋತಿದ್ದಿದ್ರೆ ಸೀಲ್ ಡೌನ್ ಮಾಡಾಕಿರೋರು ಇಂಡಿಯಾದವ್ರು ಈ ಸೀರೀಸ್ನ. ಇದು ಬೆನಿಫಿಟ್ ಆಯಿತು, ಎಲ್ಲೊಂದು ಕಡೆ ಸೌತ್ ಆಫ್ರಿಕಾದವ್ರಿಗೆ ಬೆನಿಫಿಟ್ ಆಯಿತು ಅಂತಲೇ ಹೇಳ್ಬೋದು ಗುರು. ಹೊರಗಡೆನೇ ಬಂದಿಲ್ಲ ಗುರು ಇಂಡಿಯಾ ಟೀಮ್ ಪ್ಲೇಯರ್ಸ್ ಆದರೆ ಅಲ್ಲಲ್ಲಿ ಬಂದು ಕಾಣಿಸ್ಕೊಂಡ್ರು. ಸೌತ್ ಆಫ್ರಿಕಾದವ್ರು ನಮ್ಗೆ ಬೇಡ ಗುರು, ಇದು ಸವಾಸ ನಮಗೆ, ನಮ್ಮ ಮ್ಯಾಚ್ ಆಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಫುಲ್ ಸೇಫ್ ಆಗಿರ್ಬೇಕೆ ಟ್ರೈ ಮಾಡ್ತೀವಿ ಅನ್ನೋ ಥರ ಅವರ ಇದರಲ್ಲಿ ಒಪಿನಿಯನ್ ಆಗಿತ್ತೆ ಅಂತ ನಾನು ಅನ್ಕೊತೀನಿ. ಇನ್ನೊಂದು ಏನಂತಂದರೆ ಈ ಇಂಡಿಯನ್ ಟೀಮ್ ಅವರು ಆಲ್ಮೋಸ್ಟ್ ಈ ಸೀರೀಸ್ನ ಗೆಲ್ಲೋಕ್ಕೆ ಇದೊಂದು ಇದೊಂದು ಮ್ಯಾಚು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಗುರು. ಯಾಕೆಂದರೆ ಆಲ್ಮೋಸ್ಟ್ ಎರಡು ಒಂದರಿಂದ ಲೀಡಲ್ಲಿದ್ದಾರೆ ಇಂಡಿಯಾದವರು. ಈ ಮ್ಯಾಚ್ ಒಂದು ಗೆದ್ದಿದ್ರೆ ಆಲ್ಮೋಸ್ಟ್ ಸೀರೀಸ್ನೇ ಸೀಲ್ ಡೌನ್ ಮಾಡೋಕ್ಕಿರೋರು ಅಂತ ನನಗನ್ಸುತ್ತೆ. ಈ ಥರ ಮ್ಯಾಚ್ ಈ ರೀಸನ್ ಫಾಗಿಂದ ರೀಸನ್ನ ಸ್ಟಾಪ್ ಆಗಿರೋದು ಇದೇ ಫಸ್ಟು ಗುರು. ಈ ಮ್ಯಾಚ್ ಸ್ಟಾಪ್ ಆಗಿರೋದು ನಾನು ನೋಡ್ತಾ ಇರೋದು ನನ್ನ ಬುದ್ಧಿ ಬಂದಾಗಲಿಂದ. ಯಾಕೆ ಅಂತಂದರೆ ಕೆಲವೊಂದು ಸುಮಾರು ಮ್ಯಾಚ್ಗಳು ನೋಡಿದ್ದೀವಿ, ಮಳೆಯಿಂದ ರದ್ದಾಗಿರೋಂಥ ಮ್ಯಾಚ್ಗಳನ್ನು ನೋಡಿದ್ದೀವಿ. ಕೆಲವೊಂದು ಸಂದರ್ಭದಲ್ಲಿ ಸ್ಟಾ ಅರ್ಧಕ್ಕೆ ನಿಂತು ಮತ್ತೆ ಸ್ಟಾರ್ಟ್ ಆಗಿರೋಂಥ ಮ್ಯಾಚ್ಗಳು ನೋಡಿದ್ದೀವಿ. ಈ ಮಂಜಿನಿಂದ ಹವಾಮಾನ ವರದಿ ಈ ಮಂಜಿನಿಂದ ಸ್ಟಾಪ್ ಆಗಿರೋಂಥ ಮ್ಯಾಚ್ನ ನಾನು ಇದೇ ಗುರು ನಾನು ನೋಡ್ತಾ ಇರೋದು. ನನಗಂತೂ ಏನು ಹೇಳ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತಂದರೆ ಈ ಮ್ಯಾಚು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಇಂಡಿಯಾ ಟೀಮ್ಗವ್ರಿಗೆ. ಇದೊಂದು ಮ್ಯಾಚ್ ಗೆದ್ಬಿಟ್ಟಿದ್ರೆ ಆಲ್ಮೋಸ್ಟ್ ಸೀರೀಸೇ ಗೆದ್ದಿರೋರು. ನನಗಂತೂ ತುಂಬ ತುಂಬ ಡಿಸಪಾಯಿಂಟ್ ಆಯಿತು ಅಂತಲೇ ಹೇಳ್ಬೋದು. ನಿಮಗೇನಂತ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಇದೇ ಥರ ಕ್ರಿಕೆಟಿಂಗ್ ಅಪ್ಡೇಟ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋಗಾದ್ರೂ ಲೈಕ್ ಮಾಡಿ ಫ್ರೆಂಡ್ಸ್. ಬಾಯ್.